Hi friends, welcome back to Shruti Akash Managuli family vlog. ಬಿಜಾಪುರದಾಗ ಇಲ್ಲೊಂದು ಬಿ ಎಲ್ ಡಿ ಮುಂದೆ ಹೊಸದು ಏನಾಗೈತಪ್ಪ ಅಂದ್ರೆ ಎಲ್ಲ ಚಾಟ್ಸ್ ಮತ್ತು ಜ್ಯೂಸ್ ಅವೆಲ್ಲ ಸಿಗ್ತಾವ. ಸೊ ಅದಕ್ಕೆ ನಾವು ಫಸ್ಟ್ ಟೈಮ್ ಬಂದೀವಿ, ನೋಡತ್ತೀನಿ ಏನೇನದ ಅಂತೇಳಿ. ಬರ್ರಿ ನೋಡುನು ಏನೇನು ಸಿಗ್ತಾವ. ಹಾಂ, ಜ್ಯೂಸ್ ಸೆಂಟ್ರ್ ನಮ್ಮ ಸಾನು ತೋರ್ಸಾತ ನೋಡ್ರಿ ಎಲ್ಲ. ಆ ಕಡೆ forty nine varieties of dosa ಅಂತ. ಇಲ್ಲೇನೈತ್ರಿ? ಎಲ್ಲ ಜ್ಯೂಸಸ್. ಓಕೆ, ಅಲ್ಲಿ ಹೇಳಿನಿ ಮೋಮೋಸ ಮತ್ತಿದು ಇದು ಗಿರಿ ತಿಂತಾನ. ಹೋ, ಏನ್ರಿ? ಹಾಂ ಹಾಂ, ಓಕೆ. ಸಾನು, ನೀ ಏನು ತಿಂತಿ? ಪಿಜ್ಜಾ ಆಯ್ತು. ನಮ್ಮ ಮನೆಯವರು ಜ್ಯೂಸ್ ಕೊಡತ್ತಾರಲ್ಲಿ. ನಾವು ಮೋಮೋಸ ಮತ್ತು ಆಲೂ ಟ್ವಿಸ್ಟರ್ ಆರ್ಡ್ರ್ ಮಾಡೀನಿ.
ರೀ.
ಹಾಂ ರೀ.
ಅಲ್ಲಿ ಅದ ನೋಡಿ ಕನ್ನಪ್ಪ ಎಲ್ಲ, ಅದು ಕಲ್ಲಂಗಡಿ ಅದ ನೋಡ್ರಿ.
ಮತ್ತೇನದಾವ್ರಿ ಇಲ್ಲಿ?
ಮತ್ತೆ ಪೈನಾಪಲ್ ಅಮ್ಮ ತಗೋತೀನಿ.
ಹಾಂ ಹಾಂ ಹ್ಞೂ.
Hi friends.
ಈ ಕೆಳಗೆ ಕಡೆ ಐತಿರಿ.
ಎಲ್ರು ಆರಾಮದಿಲ್ರಿ? ಊಟದು ಹಾಕಿದಿಲ್ರಿ?
ಇಲ್ಲಿ ನೋಡ, ನಿನ್ನಂಗೆ.
ಚಲೋ ಅದು. ಯಾ ಏನಿದೆ ಐಸ್ ಕ್ರೀಮ್ ಹೆಸ್ರು?
ಚಾಕ್ಲೇಟ್ ಐಸ್ ಕ್ರೀಮ್ ಅಂತ ಕೊಟ್ಟಾನ. ನಮಸ್ಕಾರ ರೀ ಎಲ್ಲರಿಗೂ. ಬಿಜಾಪುರಕ್ಕೆ ಬಂದಿದ್ದೀವಿ ರೀ ಇವತ್ತ. ವಿಶೇಷ ಇಲ್ಲಿ ಬಿ ಎಲ್ ಡಿ ಮುಂದೆ ಒಂದು ಏನಂತಾರೆ ಅದಕ್ಕೆ?
ಇದಕ್ಕ ನೇಮ್ ಏನ್ ಹಾಕ್ಯಾರ ಗೊತ್ತಿಲ್ಲ. ಅಣ್ಣ ಸ್ಟ್ರೀಟ್.
ಅಣ್ಣ ಸ್ಟ್ರೀಟ್ ಅಂತ ಮಾಡ್ಯಾರ ಇಲ್ಲಿ.
ಹ್ಮ್
ವಿಶೇಷ ಒಂದು ಐಸ್ ಕ್ರೀಮ್ ಕೊಟ್ರ. ಅದನ್ನ ನೋಡಿದ್ರಿ ಅದು ಹೇಳೋ ಮುಂದೆ ಹೆಸರು ಬೇರೆ ಹೇಳಿವು. ಈಗ ಅದನ್ನ ನೋಡಿದ್ರೇನೆ ತಿನ್ಲಾರ್ದಂಗೆ ಆಗೈತಿ ನಮಗೆ. ನೋಡ್ರಿ, ಇದು ಐಸ್ ಕ್ರೀಮ್ ಹೆಂಗದ ಸ್ವಲ್ಪ ನೀವು ನೋಡ್ರಿ, ಗೊತ್ತಾಗೈತಿ ಇದು ಐಸ್ ಕ್ರೀಮ್ ಯಾವ ರೀತಿ ಕೊಟ್ರ ನಮಗೆ.
ಐಸ್ ಕ್ರೀಮ್ ಮಸ್ತ್ ಅದ. ಗಿರಿಗೊಂದಿಟ್ಟು ತೋರ್ಸು.
ನೋಡ್ರಿ, ಇಂಥ ಐಸ್ ಕ್ರೀಮ್, ಇದು ಐಸ್ ಕ್ರೀಮ್ ಅವ ಕೊಟ್ರ ನಾ ಇಬ್ರು ಕೂಡಿ ತೊಗೊಂಡಿವಿ. ಚಾಕ್ಲೇಟ್ ಐಸ್ ಕ್ರೀಮ್ ಕೊಡೋ ಇಂಥದ್ದು ಕೊಟ್ಟಾರ. ಇವನು ಇವನು ಮಾರಿ ಕಲರ್ ಅದ್ರದ್ದು ಸೇಮ್ ಆಗ್ಯದ. ಖರೆ ನಮಗೆ ತಿನ್ಬೇಕು ಏನು ಇಡಬೇಕು ಅನ್ನಂಗಾಗ್ಯದ. ಏನೋ ಹಂಗ ಹಿಂಗ ಮಾಡಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿವು.
ಏ ಹೋಗ ಟ್ವಿಸ್ಟರ್ ತುಂಬ.
ತಿಂದ್ರೆ ಆಯ್ತು, ನೋಡ್ತೀವಿ ಹೆಂಗೆ ಟೇಸ್ಟ್.
ಟೇಸ್ಟ್ ಹೆಂಗೈತಿ? ಚಲೋ ಅದ?
ಚಾಕ್ಲೇಟ್ ತಿನ್ನಂಗ ಐತ್ರಿ.
ಹ್ಮ್ ಹ್ಮ್
ಡೈರಿ ಮಿಲ್ಕ್ ಚಾಕ್ಲೇಟ್ ತಿನ್ನಂಗ ಸೇಮ್.
ನಮ್ದು ಬತ್ ನೋಡ್ರಿ ಆಲೂ ಟ್ವಿಸ್ಟರ.
ನಾನು ನೋಡಾಕತ್ತಿ ಇಷ್ಟು ದಿನ ಆಯ್ತು. ಶಿಸ್ತಿಗೆ ಜೋಳದ ರೊಟ್ಟಿ, ಪಲ್ಯ, ಖಾರಬೇಳಿ ಮತ್ತು ಬೇರೆ ಬೇರೆ ಅಂತೂ ಗೊತ್ತೈತಿ. ಅಂಥದ್ದು ಏನೂ ಊಟ ಇಲ್ಲ. ಇದು ಮೋಮೋಸ್ ಹತ್ರ ಇದು ಏನೋ ಹಾಕ್ಯಾರ ಇದ್ರಾಗ. ಯಪ್ಪ.
ಏ ಟಿಶ್ಯೂ ಪೇಪರ್ ಕೊಡಕಿ.
ಈ ಹುಡುಗಿಗೂ ಅದೇ ಧ್ಯಾನ ಬೀಳಾಕತ್ತ ದಿನ ತಿಂದು ತಿಂದು. ಸಾನು ಹೆಂಗೈತಮ್ಮಿ? ತಗೋರಿ, ಏನ್ ಮಾಡ್ತಿ, ಏನ್ ತಿಳಿತಿರ್ಬೇಕಿದು. ಸುಮ್ಮನೆ ಸಜ್ಜಿ ರೊಟ್ಟಿ ಇದು ಹುಳಿಬಾನ ಹೊಡಿದ್ಬಿಟ್ಟು ನೀವೆಲ್ಲ ಅಂತಿರ್ಬೇಕಿತ್ತು. ಎಲ್ಲ ಹೇಳ್ತಾರ ಮತ್ತೆ ಕರ್ಕೊಂಡು ಹೋಗ್ಯಾರ ನೋಡ್ತ. ಅನಿವಾರ್ಯ ಅದ್ರಿ, ಟೈಮ್ ಏನು ಮಾಡಕ್ ಬರಲ್ಲ. ಹೊಕ್ಕಿ ಬರ್ತೀವಿ ಅನ್ನ ಬ್ಯಾಡ ಅಂದೇವ್ರ ಮತ್ತೆ ಎಲ್ಲಿದಪ್ಪ ಆಯ್ತು ಏನ್ರಿ ತಿನ್ನೋಲ್ಲ ಆಗತ್ತೆ ಕರ್ಕೊಂಡ್ ಬಂದೀವ್ರಿ. ತಿಲ್ ತಿಲ್ರಿ, ಮುಂಜಾನೆ ಗೊತ್ತಾಕೈತಿ ಇದು ಹೆಂಗಿತ್ತನು.